ಅಣ್ಣ, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತ, ನಮ್ಮ ತಂದೆಯವ್ರು ನಾಗಪ್ಪ ಅಂತ ಹೇಳಿ.
ಹ್ಞೂ.
ಇವರಿಗೆ ಸಿಕ್ಕಾಪಟ್ಟೆ ಆರಾಮಿರಲಿಲ್ಲ, ಒಂಬತ್ತು ದಿನದಿಂದ ಊಟ ಮಾಡಿರಲಿಲ್ಲ, ಏನು ಮಾಡಿರಲಿಲ್ಲ.
ಹ್ಞೂ.
ಒಂದು ನೀರು ಸತಿ ನೀರಲ್ಲೇ ಇದ್ದರು ಒಂಬತ್ತು ದಿನ ತನಕ. ಹಾಸ್ಪಿಟ್ಲಿಗೆ ಸೇರಿಸಿದ್ವಿ, ಸಿರ್ಸಿ ಆಸ್ಪತ್ರೆಗೆ ಮೂರು ದಿನ ಇದ್ವಿ.
ಹ್ಞೂ.
ಅಲ್ಲಿ ಆರಾಮಾಗಲಿಲ್ಲ. ಕಡೆಗೆ ಯಾರೋ ಒಬ್ಬರು ಹಿಂಗೆ ಅಂತ ಹೇಳಿ ಅರಿಶಿಣಗುಪ್ಪಿಯಲ್ಲಿ ಹಿಂಗೆ ಅಮ್ಮನ ದೇವಸ್ಥಾನ ಇದೆ, ನಮ್ಮ ಅಕ್ಕಾರೊಬ್ಬರು ಇಲ್ಲೇ ಇದಕ್ಕೆ ಕೊಟ್ಟೇವಿ ಹಿರೂರಿಗೆ, ಆ ಅಕ್ಕಾರ ಹೇಳಿದ್ರು ಇಲ್ಲಿ ಕರ್ಕೊಬಂದ್ರೆ ಆರಾಮಾಗ್ತತಿ ಅಂತ ಹೇಳಿ.
ಯಾರು ಯಾರು ಹೇಳಿದ್ರಿ? ಹ್ಞೂ. ಹ್ಞೂ.
ಇಲ್ಲಿ ಬಂದು ಕರ್ಕೊಬಂದು ಒನ್ ಅವರ್ ಒಳಗೆ ಅವ್ರು ಎದ್ದು ಅಡ್ಡಾಡಕತ್ರು.
ಹ್ಞೂ.
ಈಗ ಸ್ವಲ್ಪ ಇಷ್ಟು ಎದ್ದು ಅಡ್ಡಾಡಿ ಹಿಂಗೆ ಕುತ್ಕೊಂಡು ಇಷ್ಟು ಕುಂದ್ರಕ್ಕೂ ಆಗ್ತಾಯಿರ್ಲಿಲ್ಲ ಅವ್ರಿಗೆ, ಅಷ್ಟೇ ಆರಾಮಿರಲಿಲ್ಲ.
ಹ್ಞೂ.
ಒನ್ ಅವರ್ ಒಳಗೆಲ್ಲ ಆರಾಮಾಗಿ ಈಗ ಸ್ವಲ್ಪ ರಿಕವರಿ ಆಗಿದ್ದಾರೆ.
ಸಿರ್ಸಿ ಹಾಸ್ಪಿಟ್ಲಾಗ ಏನು ಹೇಳಿದ್ರಿ ಮತ್ತೆ?
ಸಿರ್ಸಿ ಆಸ್ಪತ್ರೆಗೆ ಇಲ್ಲ ಬ್ಲಡ್ ಕಡಿಮೆ ಆಗೈತಿ, ಮತ್ತು ಕಿಡ್ನಿಯಲ್ಲಿ ಬಾವು ಬಂದೈತಿ, ಜ್ವರ ಇದರ ನರದಲ್ಲ ಎಲುಬಲ್ಲೆಲ್ಲ ನರ ಇವು ಜ್ವರ ಸೇರ್ಕೊಂಡವೆ, ಭಾಳ ನಿಧಾನ ಆರಾಮಾಕತಿ ಅಂತ ಒಂದು ತಿಂಗಳು ಮೆಡಿಸಿನ್ ಕೊಟ್ಟಿದ್ರು ಅವರು.
ಹ್ಞೂ. ಹ್ಞೂ. ಹ್ಞೂ.
ನಾವು ಡಿಸ್ಚಾರ್ಜ್ ಮಾಡ್ಕೊಬಂದಿದ್ವಿ ಹೊರಗಡೆದು ಅಂತ ಅಂತ ಗೊತ್ತಾಗಿ ಕರ್ಕೊಬಂದ್ವಿ.
ಹ್ಞೂ.
ಇಲ್ಲಿ ಸ್ವಲ್ಪ ಕೇಳಿ ಇದನ್ನು ಮಾಡತ್ತಿಗೆ ಒನ್ ಅವರ್ ಒಳಗೆ ಎದ್ದು ಅಡ್ಡಾಡಕತ್ತಾರೆ.
ಹ್ಞೂ, ಎಲ್ಲ ಈಗ ಕ್ಯೂರ್ ಆಗ್ಯಾರ ಹಂಗಾರೆ ಸ್ವಲ್ಪ?
ಹಾಂ, ಕ್ಯೂರ್ ಆಗ್ಯಾರ.
ಅಜ್ಜಾರು ಏನು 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 ಮಾಡಿದಾರೆ ಅಜ್ಜಾರು?
ಏನು ರೀ?
ಅಜ್ಜಾರು ಏನು ಮಾಡಿಕೊಟ್ರಿ ಅಂತ ನಿಮಗೆ?
ಅಜ್ಜಾರು ಹಣ್ಣನ್ನು ಮಾಡಿಕೊಟ್ರು ಅಷ್ಟೇ.
ಹ್ಞೂ.
ಹಿಂಗೆ ಸಮಸ್ಯೆ ಆಗೈತಿ, ಇಂಥ ಸಮಸ್ಯೆ ಆಗೈತಿ, ಹಿಂಗೆ ಅಂತ ಮಾಡಿ ನೋಡು, ಸಾಯಂಕಾಲ ಒಳಗೆ ನಿಂಗೆ ಎಷ್ಟು ಬದಲಾಗ್ತಾರೆ ಅಂತ ಹೇಳಿ ಇದು ಮಾಡಿಕೊಟ್ರು. ಅವ್ರು ಒಂದು ಗಂಟೆ ಒಳಗೆ ಎದ್ದು ಅಡ್ಡಾಡಕತ್ತಾರೆ.
ಗಂಟೆ.
ಹೌದು.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಜ್ಜಾರಿಗೆ?
ದೇವಿದ ಮಹಿಮೆ ಭಾಳ ಇದೆ.
ಹ್ಞೂ.
ಯಾರೇ ಕಷ್ಟ ಇದ್ದರೂ ಬಂದು ಇದು ಮಾಡ್ಕೊಂಡು ಹೋಗಕ್ಕೆ ಅಡ್ಡಿ ಇಲ್ಲ, ಸಮಸ್ಯೆಗಳಿದ್ದರೂ ಪರಿಹಾರ ಮಾಡ್ಕೊಂಡು ಹೋಗಕ್ಕೆ ಅಡ್ಡಿ ಇಲ್ಲ.